ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಸರ್ ನಮಸ್ತೆ, ಹೇಳಿ ಸರ್.
ಸರ್, ಇಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಹಾಕೊಂಡಿದ್ದೀನಿ.
ಎಷ್ಟು ಮಾಡಲ್ ಇದು ಗಾಡಿ?
2010.
ಓನರ್ ಎಷ್ಟಿದೆ ರೂಪಾಯಿ ಗಾಡಿ?
ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ರನ್ನಿಂಗ್ ಐತೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಇಲ್ಲ.
ರನ್ನಿಂಗ್ ಬೈ ಗಾಡಿ ಓಡಿರೋದು?
1.20 ಓಡಿದೆ.
1.20.
ಜಿನ್ನೇನು. ಹ್ಞೂ.
ಜೆನ್ಯೂನು. ಇಂಜಿನ್ ಕಂಡೀಷನ್ ಬೈ ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ ಸರ್.
ತೊಂದರೆ ಏನಿಲ್ಲ ಗಾಡಿ?
ಏನು ತೊಂದರೆ ಏನಿಲ್ಲ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
AC, power steering, four power window, centre lock.
Tyre percent by
VD. ಹಾಂ.
ಟೈರ್ಗಳು ಚೆನ್ನಾಗಿದಾವ?
ಎಲ್ಲ ನಾಲ್ಕು ಒಂದು 75% ಐತೆ.
70% ಇದಾವ?
ಹಾಂ.
ಬಾಡಿ ಏನು ನೀಟಾಗೈತೆ, ಡೆಂಟ್ ಏನಿಲ್ಲ?
ಡೆಂಟ್ ಏನಿಲ್ಲ, ನೀಟ್ ಐತೆ.
ನೀಟಾಗೈತೆ.
ಹ್ಞೂ.
ಇದು ಪೆಟ್ರೋಲ್ ಡೀಸೆಲ್ ಅವೇ ಗಾಡಿ?
Diesel VD.
VDI.
ಹ್ಞೂ.
ಒಂದು 20 22 ಬರ್ತದಲ್ಲ ಮೈಲೇಜು?
ಹಾಂ, 20 ಬರುತ್ತಂತ ಹೇಳಿ.
20.
ಹ್ಞೂ.
ಲೊಕೇಶನ್ ಬೈ ಗಾಡಿ ಇರೋದು?
ಮೈಸೂರು KEB circle.
Mysuru KEB circle.
ಹಾಂ.
ಎಷ್ಟು ಹೇಳ್ತೀರಾ ಬೈ ರೇಟು ಗಾಡಿಗೆ?
290 ಹೇಳ್ತಾ ಇದೀವಿ. Vehicles Dealer ಚಾನಲ್ ಮಾಧ್ಯಮದಿಂದ ಬಂದ್ರೆ 2,75,000 ರೂಪಾಯಿ ಕೊಡ್ತೀನಿ.
275?
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಫೈನಲ್ ಕೊಡ್ತೀರಾ?
ಹ್ಞೂ. ಹ್ಞೂ.
ಓಕೆ ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.
ಆಯ್ತು.